ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್.
ನಮಸ್ತೆ, ನಾನು ಗದಗ ಡಿಸ್ಟಿಕ್ಕಿಂದ. ಇವ್ರು ಸರ್ ಇದು ಮಾಡೋದು ರಾಯರ ಬಗ್ಗೆ ಎಲ್ಲ ಹೇಳೋದೆಲ್ಲ, ಕೆಲವೊಂದು ಸಂಕಲ್ಪಗಳು, ಪೂಜೆ ಚೆನ್ನಾಗಿ ಹೇಳ್ತಾರೆ. ಲೈಫಿಗೆ ಒಬ್ರು ಗುರು ಬೇಕು, ಸೊ ಇವ್ರು ಚೆನ್ನಾಗಿ ಹೇಳ್ಕೊಡ್ತಾರೆ. ನನ್ನ ಲೈಫ್ ಒಳಗೆ ನಡೆದಿದ್ದಂದ್ರೆ ನಮ್ಮ ಡ್ಯಾಡಿದು ನಮ್ಮ ಡ್ಯಾಡಿದು ಕಿಡ್ನಿ ಆಪ್ರೇಷನ್ ಡಾಕ್ಟ್ರ ಮಾಡೋಕ್ಕಾಗಲ್ಲ ಅಂದಿದ್ರು. ಸೊ ಮತ್ತೆ ಏನೋ ರಾಘವೇಂದ್ರ ಅದಾನ ಅಂತಂದು ಮತ್ತೆ ಹೋಗಿ ಕುಂತಾಗ ಮತ್ತು ಅವರು ಆಪ್ರೇಷನ್ ಮಾಡ್ತೇನಂದ್ರು. ನಮ್ಮ ಡ್ಯಾಡಿ ಕಿಡ್ನಿದು ಭಾಳ ಪ್ರಾಬ್ಲಮ್ ಆಗಿತ್ತು. ಈಗ ನಾರ್ಮಲ್ ನಮ್ಮದು ಕ್ರಿಯಾಟಿನ್ ಹೆಂಗೈತಿ, ಈಗ ನಾರ್ಮಲ್ ನಮ್ಮ ಡ್ಯಾಡಿದೆಲ್ಲ ಆಗೈತಿ. ನಮ್ಮ ಡ್ಯಾಡಿ ಸಣ್ಣವ್ರು ಇರ್ತು ದೊಡ್ಡ ರಾಯರ ಭಕ್ತರು. ನಮ್ಮ ಮನೆಯೊಳಗೆ ಮೃತ್ತಿಕೆ ಪ್ರಸಾದ, ಆಮೇಲೆ ಪರಿಮಳಾಚಾರ್ಯ ಬುಕ್ಕು ಇದೆಲ್ಲ ಐತೆ. ನಮ್ಮ ಡ್ಯಾಡಿ ನಮ್ಮ ನಮ್ಮ ಹಳ್ಳಿಯೊಳಗೆ ಯಾರಿಗಾರ ಕೆಟ್ಟ ಶಕ್ತಿ ಬಂದ್ರೆ ನಮ್ಮ ಡ್ಯಾಡಿ ಈಗೂ ಮೃತ್ತಿಕೆ ಪ್ರಸಾದ ಕೊಡ್ತಾರೆ. ನಮ್ಮ ಡ್ಯಾಡಿ ಏನು ಹೇಳ್ತಾರೋ ಅದು ನಿಜ ಆಗುತ್ತೆ. ಯಾಕಂದ್ರೆ ನಮ್ಮ ಡ್ಯಾಡಿ ಸಣ್ಣವ್ರು ಇರುತ್ತಲೆ ನಾವು ನಾವು ರಾಯರ ಭಕ್ತರು. ಯಾಕಂದ್ರೆ ನಮ್ಮ ಡ್ಯಾಡಿ ನಮ್ಮ ಜೀವನದಾಗ ರಾಯರು ಭಾಳ ಪವಾಡ ಮಾಡ್ಯಾರ, ಹೇಳೋಕ್ಕಾಗಲ್ಲ ಅದನ್ನು ಫೀಲ್ ಮಾಡಿದವ್ರಿಗೆ. ಬಟ್ ಹೋಪ್ ಇರ್ಬೇಕು. ರಾಯರನ್ನ ರಾಯರ್ ನಾವು ನಂಬ್ತೇವಂದ್ರೆ ಮೊದಲು ನಂಬಿಕೆ ಇರಬೇಕು. ಆ ನಂಬಿಕೆನ ನಮ್ಮನ್ನ ಕಾಪಾಡ್ತೈತಿ.
ನಮಸ್ತೆ, ನಾನು ಗದಗ ಡಿಸ್ಟಿಕ್ಕಿಂದ ಪಲ್ಲವಿ ಪಾಟೀಲ್.
Mantralaya Yativara channel YouTube ಚಾನಲ್ನ ನಾನು ನೋಡ್ತೀವಿ ಪ್ರತಿ ಸತಿ. ಅಂದರೆ ಅವರು ಯೂಟ್ಯೂಬ್ ಚಾನಲಲ್ಲಿ ಮಂತ್ರಾಲಯ ರಾಘವೇಂದ್ರರ ಬಗ್ಗೆ ಪೂಜೆ ಮತ್ತು ಮಹಿಮೆಗಳ ಮತ್ತು ಸಂಕಲ್ಪದ ಬಗ್ಗೆ ಹೆ ತುಂಬ ಚೆನ್ನಾಗಿ ವಿವರ ಎಕ್ಸ್ಪ್ಲೇನ್ ಮಾಡ್ತಾರೆ. ಹಾಗೆ ನಾವು ನಮ್ಮ ಫ್ಯಾಮ್ಲಿಲೂ ತುಂಬ ರಾಯರ ಮಹಿಮೆಯನ್ನು ನೋಡಿದ್ದೀವಿ. ನಮ್ಮ ಡ್ಯಾಡಿದಾಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಆಮೇ ಹಾಗೆ ನಮ್ಮ ನಮ್ಮ ಸಿಸ್ಟರ್ಗೆ ಮಗು ಕೊಟ್ಟಿರ್ಬೋದು. ಹಾಗೆ ಪ್ರತಿ ಸತಿ ಎಲ್ಲ ಚಿಕ್ಕ ಚಿಕ್ಕ ವಿಷಯದೊಳಗೂ ನಮ್ಗೆ ರಾಘವೇಂದ್ರ ಯಾವಾಗಲೂ ಜೊತೆಯಾಗೇ ಇದ್ದಾರೆ.
ಸರ್ ನಮಸ್ತೆ, ನಾನು ಜಮಖಂಡಿದ ಶಿವಾನಂದ ಅಂತ. Mantralaya Yativara ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದು ಒಳ್ಳೆ ವಿಡಿಯೋಗಳನ್ನ ಪ್ರಸಾರ ಮಾಡ್ತಿದ್ದಾರೆ. ನಾವು ಪ್ರತಿ ವರ್ಷ ಇಲ್ಲಿ ರಾಯರ ಸೇವೆಗೆ ಪ್ರತಿ ವರ್ಷ ರಾಯರ ಸೇವೆಗೆ ಬರ್ತಾ ಇರ್ತೀವಿ. ರಾಯರ ಸೇವೆ ವ್ಯಾಲಂಟ್ರಿಯಾಗಿ ಸೇವೆ ಮಾಡ್ತೀವಿ. ರಾಯರಿಂದ ನಮಗೆ ಒಳ್ಳೆಯದಾಗಿದೆ.
ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಇವತ್ತು ಈ ಚಾನಲ್ ಅವರು ಸಾರು ಭಾಳ ನಮಗೆ ಉಪಯೋಗಕರವಾದಂತಹ ಮಾಹಿತಿಯನ್ನು ನಮಗೆ ಕೊಡ್ತಾನೆ ಹೋಗ್ತಿದ್ದಾರೆ. ನಮಗೆ ಭಾಳ ವಿಚಾರಗಳಲ್ಲಿ ಸಮಸ್ಯೆಗಳಿವೆ. ಪ್ರದಕ್ಷಿಣೆ ಹಾಕುವುದು ಹೇಗೆ, ಓಕೆ, ಅದೇ ಥರವಾಗಿ ಮತ್ತು ಉಪವಾಸ ಇರುವುದ ಪದ್ಧತಿ, ಏಕಾದಶಿ ಮಾಡುವುದು, ಇದನ್ನೆಲ್ಲವನ್ನು ಸರಾಗವಾಗಿ ನಮಗೆ ನಮ್ಮ ಗುರುಗಳು ಈ ಚಾನಲ್ ಮೂಲಕ ಭಾಳ ವಿವರ ಸರಾಗವಾಗಿ ವಿವರವನ್ನು ತಿಳಿಸುತ್ತಾ ಬಂದಿದ್ದಾರೆ. ಎಷ್ಟೋ ಜನರಿಗೆ ಈ ಮಾಹಿತಿ ಈ ವಿಡಿಯೋದಿಂದ, ಈ ಚಾನಲ್ ಅವರಿಂದ ಭಾಳ ಉಪಯೋಗಕರ ಆಗ್ತಾಯಿದೆ. ಅದರಲ್ಲೂ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ನಾವು ಕುಂತಲ್ಲೇ ಕೂಡ ನಮ್ಮ ಮಂತ್ರಾಲಯವನ್ನು ನೋಡ್ಬೋದು, ಸ್ವಾಮಿಗಳ ದರ್ಶನವೂ ಕೂಡ ಪಡಿಬೋದು. ಅದೆಲ್ಲ ಈ ಚಾನಲ್ ಅವರು ಮಾಡ್ತಾ ಇರುವಂಥ ಒಂದು ದೊಡ್ಡ ಸೇವೆ ಅಂದರೂ ಕೂಡ ತಪ್ಪಾಗಲಾರದು. ಇಂಥ ದೊಡ್ಡ ಸೇವೆ ಮಾಡ್ತಿರುವಂತಹ ಈ ನಮ್ಮ ಸ ಗುರುಗಳಿಗೆ ಇನ್ನೂ ದೇವರು ರಾಯರು ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಇನ್ನೂ ಶಕ್ತಿ ಕೊಡಲಿ. ಇನ್ನೂ ಸಾವಿರಾರು ಲಕ್ಷ ಕೋಟಿಗಟ್ಟಲೆ ಮಂತ್ರಾಲಯ ಭಗ ಸ್ವಾಮಿ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೆ ಈ ವಿಡಿಯೋ ಮುಟ್ಟಲಿ. ಇವರು ಮಾಡುವಂಥ ಪ್ರತಿಯೊಂದು ದರ್ಶನ, ಇವರಂತೂ ತೋರಿಸುವಂಥ ಪ್ರತಿಯೊಂದು ಮಂತ್ರಾಲಯ ದರ್ಶನ ವಿವರಗಳು ಪ್ರತಿಯೊಂದು ವಿಜ ಪ್ರತಿಯೊಂದು ಭಕ್ತರಿಗೂ ಕೂಡ ಮುಟ್ಟಲಿ, ಅವರು ಆಚರಿಸಲಿ ಅಂತ ಹೇಳಿ ಕೇಳ್ತಾ ನಾನು ಇಷ್ಟು ಮುಗಿಸುತ್ತೇನೆ.
ನಮಸ್ಕಾರ, ನನ್ನ ಹೆಸರು ಸರಸ್ವತಿ ಅಂತ. ನಾವು ಪಾಂಡವಪುರದಿಂದ ಬಂದಿರೋದು, ಪಾಂಡವಪುರ ತಾಲೂಕು ಕ್ಯಾತ್ನಹಳ್ಳಿಯಿಂದ. ನಾವು ಇವ್ರ ಚಾನೆಲ್ಲ ಯಾವಾಗಲೂ ನೋಡ್ತಾ ಇರ್ತೀವಿ. ಉರುಳು ಸೇವೆ ಯಾವ ಥರ ಮಾಡಬೇಕು, ಹೆಜ್ಜೆ ನಮಸ್ಕಾರ ಯಾವ ಥರ ಮಾಡಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟಿದ್ರು. ಇವತ್ತು ಅದೇ ಥರನೇ ನಾವು ನಮಸ್ಕಾರ ಮಾಡಿ ಪೂಜೆ ಮಾಡಿದ್ದೀವಿ. ಗುರುಗಳ್ದು ಹುಟ್ಟುಹಬ್ಬ ಅಂತ ಹೇಳಿ ಇವತ್ತು ಬಂದಿದ್ದೀವಿ. ಸೇವೆ ಎಲ್ಲ ಚೆನ್ನಾಗಿತ್ತು. ನೀವು ಹೇಳಿದ್ದೆಲ್ಲ ನಾವು ಥರನೇ ನಡ್ಕೊತಾ ಇದ್ದೀವಿ.